ಹಾಂ ನೋಡಿ, ವೇ ವೀವರ್ಸು ಬೇಡಿಕೆಯಂತೆ ನಾನು ಈ ದಿನ ಹೊಲಿಗೆ ಸರಿ ಬರ್ತಾ ಇಲ್ಲ, ಹೊಲಿಗೆ ಸರಿ ಬರ್ತಾ ಇಲ್ಲ, ಮತ್ತೊಮ್ಮೆ ವಿಡಿಯೋ ಹಾಕಿ ಅಂತ ಕೇಳ್ತಾನೆ ಇದ್ದಾರೆ. ಅದಕ್ಕೋಸ್ಕರ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಬಾಬಿನಿಗೆ ದಾರ ಸುತ್ತೋದು, ಇಲ್ಲಿ ವೀಲಲ್ಲಿ ಒಂದು ಸ್ಕ್ರೂ ಇರುತ್ತೆ, ಅದನ್ನು ನಾವು ಲೂಸ್ ಮಾಡ್ಕೊಂಡು ಮಿಷನ್ನು ಆಡ್ದಂಗೆ ಹೇಗೆ ಸುತ್ತೋದು ಅಂತ ನಾನು ಹೇಳ್ಕೊಟ್ಟಿದ್ದೆ. ಈಗ ಕೆಲವೊಬ್ಬರಲ್ಲಿ ಕೆಲವೊಬ್ಬರು ಮಿಷನಲ್ಲಿ ಇದು ಪ್ರಾಬ್ಲಮ್ ಇರುತ್ತೆ, ಕೆಲವೊಬ್ಬರು ಮಿಷನಲ್ಲಿ ಈ ಸ್ಕ್ರೂನೇ ಇರೋದಿಲ್ಲ, ಫಿಟ್ಟಿಂಗು ಮಾಡಿಬಿಟ್ಟಿರ್ತಾರೆ ಡೈರೆಕ್ಟ್ ಫಿಟ್ಟಿಂಗು. ಆಮೇಲೆ ಇದನ್ನು ಬಿಚ್ಚಿದರೆ ಮತ್ತೆ ಹಾಕ್ಲಿಕ್ಕೆ ಬರಲ್ಲ ಅನ್ನೋ ಪ್ರಾಬ್ಲಮ್ಮು ಕೂಡ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಇದನ್ನು ಈ ಥರ ಮಾಡೋದು ಬೇಡ ಅಂತ ನೋಡಿ, ಈ ಥರ ಬಾಬಿನ ವೈಂಡ್ರು ಇದರೊಳಗೆ ಫಿಕ್ಸ್ ಮಾಡಿರ್ತಾರೆ, ಗೊತ್ತಾಯ್ತಾ? ಅದಕ್ಕೆ ನೋಡಿ, ಈ ಇಲ್ಲಿ ದಾರ ಸುತ್ತಬೇಕಾದ್ರೆ ಇಲ್ಲಿ ಟೆನ್ಷನಲ್ಲಿ ಬೀಳೋದಕ್ಕೆ ಇಲ್ಲಿ ಒಂದು ಫಿಕ್ಸ್ ಮಾಡಿರ್ತಾರೆ. ಇದಕ್ಕೆ ಹಾಕಿ ಇಲ್ಲಿಗೆ ಹೇಗೆ ಸುತ್ತೋದು ದಾರನ ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಮೊದಲು ಫಸ್ಟು ದಾರ ಸುತ್ಕೊಳ್ಳೋಣ ಬಾಬಿನಿಗೆ. ನೋಡಿ, ಇಲ್ಲಿ ಇದಿರುತ್ತಲ್ಲ, ಇದಕ್ಕೆ ಸಿಗ ಹಾಕೋಬೇಕು. ಈಗ ಈ ಬಾಬಿನ್ ವೈಂಡ್ರು ಬೇಡ ನೋಡಿ, ಹೀಗೆ ಸಿಗ ಹಾಕೋಬೇಕು. ಆಮೇಲೆ ನೋಡಿ, ಬಾಬಿನ್ ಖಾಲಿ ಬಾಬಿನಿಗೆ ಈ ದಾರನ ಈ ರೀತಿ ಇಟ್ಕೊಂಡು ಹಿಂಗೆ ಸುತ್ಕೋಬೇಕು. ಹೀಗೆ ಸುತ್ಕೊಂಡು ನೋಡಿ, ಈ ಕಡೆ ಬಂದಿರಬೇಕು ದಾರ, ಆವಾಗ ಇದಕ್ಕೆ ಸಿಗ ಹಾಕಬೇಕು, ಗೊತ್ತಾಯ್ತಾ? ಟೈಟಾಗಿ ಬರುತ್ತೆ. ಆಮೇಲೆ ಇದನ್ನು ಪುಷ್ ಮಾಡಬೇಕು. ಅದಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಅಂದರೆ, ಇವಾಗ ನಮಗೆ ಸೂಜಿ ವೇಸ್ಟ್ ಆಗುತ್ತೆ ಬಾಬಿನ ಹಾಗೆ ಬಟ್ಟೆ ಇಲ್ದಲೇ ನಾವು ದಾರ ಸುತ್ತೋದಕ್ಕೆ ನಾವು ಸೂಜಿನ ಬಳಸಿದರೆ ವೇಸ್ಟ್ ಆಗುತ್ತೆ. ಅದಕ್ಕೇನು ಮಾಡಬೇಕು, ನಾವು ಸೂಜಿ ಬಿಚ್ಚಿಟ್ಬಿಡಬೇಕು, ಗೊತ್ತಾಯ್ತಾ? ಸೂಜಿ ಬಿಚ್ಚಿಟ್ಬಿಟ್ಟು ಆಮೇಲೆ ನಾವು ಬಾಬಿನ ದಾರ ಸುತ್ತಲಿಕ್ಕೆ ಪ್ರಾರಂಭಿಸ್ಬೇಕು. ಆವಾಗ ಸೂಜಿ ಸೇಫಾಗಿ ಇರುತ್ತೆ. ನೋಡಿ, ಇವಾಗ ಸೂಜಿ ಬಿಚ್ಚಿದ್ದೀನಿ, ಇದನ್ನು ಟೈಟ್ ಮಾಡಿಬಿಟ್ಟು ನೋಡಿ. ಈಗ ನೀವು ಪ್ರೆಷರ್ ಫೂಟನ್ನು ಹಿಂಗೆ ಕೆಳಗಡೆ ಇಳಿಸ್ಬಾರ್ದು, ಯಾಕೆಂದರೆ ಹಲ್ಪಟ್ಟಿ ಸೌದೋಗುತ್ತೆ. ಇದು ಬಟ್ಟೆ ಇದ್ದಾಗ ಮಾತ್ರ ಇಡಬೇಕು, ಇದು ಮೇಲೆ ಇರಲಿ. ಈಗ ನೀವು ದಾರ ಸುತ್ಕೋಬೋದು. ನೋಡಿ, ಇವ ಇವಾಗ ದಾರ ಸುತ್ತಿದರೆ ನೋಡಿ, ಈ ಥರ ಮಿಷನ್ ತುಳಿತೀವಲ್ಲ, ಇದನ್ನು ಪ್ರೆಸ್ ಮಾಡಿದರೆ ನೋಡಿ ದಾರ ಎಷ್ಟು ಚೆನ್ನಾಗಿ ಒಂದೇ ಸಮಕ್ಕೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಕ್ಲೀನಾಗಿ ದಾರ ಓಡೋದು ಕಾಣಿಸ್ತಾ ಇದೆ.
ಅಕಸ್ಮಾತ್ ಅದು ಆ ಕಡೆ ಈ ಕಡೆ ಕ್ಲೀನಾಗಿ ಸುತ್ತಲಿಲ್ಲ ಅಂದರೆ ನೀವು ಒಂದು ಸ್ವಲ್ಪ ಇಲ್ಲಿ ಕೈ ಹಿಡ್ಕೊಂಡ್ರೆ ಅದು ಯಾವ ಕಡೆ ತಿರುಗಬೇಕೋ ಆ ಕಡೆ ತಿರುಗುತ್ತೆ. ದಾರ ಹಿಡ್ಕೊಳಕ್ಕೆ ಹೋಗ್ಬಾರ್ದು, ಕೈ ಕೊಯ್ಕೊಳ್ಳುತ್ತೆ, ಫಾಸ್ಟಾಗಿ ಹೋಗ್ತಾ ಇರುತ್ತೆ ದಾರ. ನೋಡಿ, ಇವಾಗ ತೆಗಿತಾ ಇದ್ದೀನಿ, ಇದು ಟೈಟಾಗಿರುತ್ತೆ. ನೋಡಿ, ದಾರನ ಸುತ್ತಿದ್ದೀನಿ, ನೀಟಾಗಿ ಬಂದಿದೆ, ಗೊತ್ತಾಯ್ತಾ? ಈ ಥರ ಬಾ ದಾರ ಸುತ್ತೋದು. ಇದು ಕೆಲವೊಂದು ಮಿಷನಲ್ಲಿ ಇರೋಲ್ಲ. ಬೇಕಂದರೆ ಇಲ್ಲಿ ಒಂದು ಹೋಲ್ ಇರುತ್ತೆ, ಇದನ್ನು ತಗೊಂಬಂದು ಹಾಕೋಬೋದು. ನಾವು ಕೈಯಲ್ಲಿ ಈಗ ಬಿಡ್ತಾ ಇರ್ತೀವಲ್ಲ, ಹಿಂಗೆ ಬಿಡಬೇಕಾದ್ರೆ ಇಲ್ಲಿ ಫಾಸ್ಟಾಗಿ ಹೋಗ್ಬೇಕಾದ್ರೆ ಕೈ ಕೊಯ್ಕೊಳ್ಳುತ್ತೆ. ಆದ್ದರಿಂದ ಕೈಯಲ್ಲಿ ಇಟ್ಕೋಬಾರ್ದು. ಅಕಸ್ಮಾತ್ ಇದಿಲ್ಲ ಅಂದ್ರೂ ಕೂಡ ಇಂಥದ್ದು ಯಾವುದಾದ್ರೂ ಹಾಕಿ ಹಿಂಗೆ ಇಟ್ಕೋಬೇಕು, ಕೈ ಇಟ್ಕೋಬಾರ್ದು. ಕೈ ಇಟ್ಕೊಂಡ್ರೆ ಕೊಯ್ದೋಗ್ಬಿಡುತ್ತೆ ದಾರ ಫಾಸ್ಟಾಗಿ ಹೋಗ್ಬೇಕಾದ್ರೆ. ಈ ಈ ಮಿಷನಲ್ಲಿ ಈ ಪಾರ್ಟ್ಸನ್ನು ಹಾಕಿದರೆ ಇದಕ್ಕೆ ಸಿಗಾಕಿ ನೀವು ಈ ರೀತಿ ದಾರ ಸುತ್ಕೋಬೋದು. ದಾರ ಸುತ್ಕೊಂಡ್ಮೇಲೆ ನೀವು ಮತ್ತೆ ಮಿಷನ್ ಸೂಜಿನ ಮತ್ತೆ ಹಾಕಬೇಕಾಗುತ್ತೆ. ನೋಡಿರಿ, ಮಿಷನಲ್ಲಿ ಒಂದು ಕಡೆ ಫ್ಲಾಟ್ ಇದೆ, ಒಂದು ಕಡೆ ರೌಂಡ್ ಇದೆ. ನೋಡಿ, ಈ ಕಡೆ ಫ್ಲಾಟ್ ಇದೆ, ಕಾಣುತ್ತಾ? ನೋಡಿ, ಈ ಕಡೆ ಫ್ಲಾಟ್ ಇದೆ, ಒಂದು ಕಡೆ ರೌಂಡ್ ಇದೆ. ಈ ಫ್ಲಾಟ್ ಇರೋದನ್ನು ನಾವು ಈ ಮಿಷನ್ ಕಡೆಗೆ ಹಾಕಿ ಸೂಜಿನ ಏರಿಸ್ಬೇಕು. ಇಲ್ಲಿ ಒಂದು ಸ್ಕ್ರೂ ಇರುತ್ತೆ ನೋಡಿ, ಈ ಕಡೆ ಒಂದು ಇಲ್ಲಿ ಸ್ಕ್ರೂ ಸಿ ಸ್ಕ್ರೂ ಕಾಣಿಸ್ತಾ ಇದೆ. ಈ ಸ್ಕ್ರೂ ಅಷ್ಟು ಮೇಲಕ್ಕೆ ನಾವು ಏರಿಸ್ಬೇಕು, ಓಕೆನಾ? ನೋಡಿ, ನಾವು ಸೂಜಿ ಹಾಕಿಲ್ಲ. ಇವಾಗ ನೋಡಿ, ಮೇಲೆ ಹೋಗಿ ಕೆಳಗಡೆ ಬರ್ತಾ ಇದೆ. ಈಗ ನಾವು ಸೂಜಿ ಬಿಚ್ಚಿಬಿಟ್ಟಿದ್ದೀವಿ. ಈಗ ಸೂಜಿನ ಕಂಬಕ್ಕೆ ಏರಿಸಿದಾಗ ನೋಡ್ರಿ, ಈ ಪ್ಲೇಸಲ್ಲಿ ಒಂದು ನಟ್ಟಿದೆ. ಈ ನಟ್ಟಲ್ಲ ನಾನು ಹೇಳ್ತಾ ಇರೋದು, ಇಲ್ಲಿ ಒಂದು ನಟ್ಟಿದೆ, ಬ್ಲ್ಯಾಕ್ ಕಲರ್ ಇದೆ. ಈ ಬ್ಲ್ಯಾಕ್ ಕಲರ್ ನಟ್ ಇದೆಯಲ್ಲ, ಕೆಳಗಡೆಯಿಂದ ಸೂಜಿ ಸೇರಿಸಿ ಈ ನಟ್ಟು ತನಕ ಸೂಜಿನ ಏರಿಸ್ಬೇಕು. ಆಮೇಲೆ ನೋಡಿ, ಇದು ಫ್ಲ್ಯಾಟ್ ಇದೆ ನೋಡಿ, ಇದು ಫ್ಲ್ಯಾಟು. ಈ ಫ್ಲ್ಯಾಟನ್ನು ನಾವು ಈ ಮಿಷನ್ ಈ ಕಡೆ ಭಾಗಕ್ಕೆ ಏರಿಸ್ಬೇಕು. ಆಮೇಲೆ ನೋಡಿ, ಈ ಸೂಜಿನಲ್ಲಿ ನೋಡಿ, ಇದು ಈ ಭಾಗ ಇದೆ ನೋಡಿ, ಈ ಕಡೆ ಇದೆಯಲ್ಲ, ಇದನ್ನು ಅಷ್ಟೇ ಮಿಷನ್ ಕಡೆಗೆ ಬರಬೇಕು. ಹೊರಭಾಗಕ್ಕೆ ನೋಡಿ, ಇದು ಗೆರೆ ಫುಲ್ ಗೆರೆ ಇದ್ದಂಗಿದೆ, ಆ ಗೆರೆ ಹೊರಭಾಗಕ್ಕೆ ಬರಬೇಕು. ಗೊತ್ತಾಯ್ತಾ ಸೂಜಿ ಯಾವ ರೀತಿ ಏರ್ಸೋದು ಅಂತ? ನಾನಿವಾಗ ಸೂಜಿನ ಏರಿಸಿ ಇದನ್ನು ಹಾಕ್ತೀನಿ, ನೋಡ್ಕೊಳ್ಳಿ. ಇದನ್ನು ನಮ್ಮ ಕಡೆಗೆ ತಿರುಗಿಸಿ ಲೂಸ್ ಮಾಡಬೇಕು. ನೋಡಿರಿ, ಲೂಸ್ ಮಾಡಿದರೆ ಬರುತ್ತೆ ಕೈಗೆ. ಇವಾಗ ನೋಡಿ, ಇದನ್ನು ಒಂದು ಸ್ವಲ್ಪ ನೋಡಿ ಅಲ್ಲೇ ಸೇರಿಕೊಂಡಿದೆ. ಇವಾಗ ಫುಲ್ಲು ಮೇಲಕ್ಕೆ ತಗೋಬೇಕು. ನೋಡಿ, ಈ ರೀತಿ ಮೇಲಕ್ಕೆ ತಗೋಬೇಕು. ಈಗ ಸೂಜಿನ ಹಾಕಬೇಕು.
ನೋಡಿ, ಈ ಫ್ಲಾಟ್ ಇರೋದನ್ನು ಮಿಷನ್ ಕಡೆಗೆ ಸೇರಿಸಿ ಹೀಗೆ ಮೇಲಕ್ಕೆ ಏರಿಸ್ಬೇಕು, ಗೊತ್ತಾಯ್ತಾ? ಅದರ ನಂತರ ಈ ಸ್ಕ್ರೂನ ತಿರುಗಿಸ್ಬೇಕು. ಇದು ನೀಟಾಗಿ ಸು ತಿರುಗಿಸ್ಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಇದು ಬಂದ ತಕ್ಷಣ ಇದು ಸೂಜಿ ಹಿಂಗೆ ಬಿದ್ದೋಗ್ಬಿಡುತ್ತೆ, ಮುರಿದೋಗುತ್ತೆ. ಇದನ್ನು ಕ್ಲೀನಾಗಿ ಹಿಂಗೆ ಏರಿಸಿ, ಈ ನಟ್ಟಿದೆಯಲ್ಲ ಹೇಳಿದ್ನಲ್ಲ ನಾನು, ಆ ನಟ್ ತನಕ ಏರಿಸ್ಬಿಟ್ಟು ಇದನ್ನು ಟೈಟ್ ಮಾಡಬೇಕು. ಓಕೆನಾ? ಆ ರೀತಿ ನಾನಿವಾಗ ಟೈಟ್ ಮಾಡ್ತೀನಿ. ಹಾಂ ನೋಡಿ, ನಾನು ಇವಾಗ ಇದು ಮಾಡಿದ್ದೀನಿ. ಇದನ್ನು ಟೈಟಾಗಿ ತಿರುಗಿಸ್ಬೇಕು, ನೀಟಾಗಿ ತಿರುಗಿಸ್ಬೇಕು. ನೋಡಿ, ಇವಾಗ ಕ್ಲೀನಾಗಿದೆ, ಗೊತ್ತಾಯ್ತಾ? ಈ ರೀತಿ ನೀವು ಸೂಜಿ ಹಾಕೋದು ತಿಳ್ಕೋಬೇಕು, ಗೊತ್ತಾಯ್ತಾ? ನೋಡಿ, ಇವಾಗ ಸೂಜಿನ ಒಳಗೋಗಿ ಬರುತ್ತೆ. ಏನು ಬಾಬಿನ್ ಕೇಸಿಗೆ ಯಾವುದಕ್ಕೂ ಕೂಡ ಅದು ತಡಿಬಾರ್ದು. ನೋಡಿ, ಸೌಂಡ್ ಬರಬಾರ್ದು, ಒಳಗಡೆ ಹೋಗಿ ಬರುತ್ತೆ. ನೋಡಿ, ಏನಕ್ಕೂ ತಡಿಯಲ್ಲ. ಓಕೆನಾ? ಈ ರೀತಿ ಸೂಜಿ ಹಾಕೋಬೇಕು. ನೀವು ದಾರ ಸುತ್ತದಾಗೆಲ್ಲ ಸೂಜಿ ತೆಗೆದು ಹಾಕಿ ಮಾಡಿದರೆ ನಿಮಗೆ ಅಭ್ಯಾಸ ಆಗುತ್ತೆ, ನೀಟಾಗಿ ಸೂಜಿನೂ ಇರುತ್ತೆ, ಆವಾಗ ಬಟ್ಟೆಗೂ ಡ್ಯಾಮೇಜ್ ಆಗಲ್ಲ. ಓಕೆನಾ? ನೋಡಿ, ನಾನಿವಾಗ ಬಾಬಿನಿಗೆ ಸುತ್ತಿರೋ ದಾರ ನೋಡಿ ಕಾಣುತ್ತಾ? ಈ ದಾರ ಮತ್ತು ಇಲ್ಲಿ ಮೇಲ್ಗಡೆ ಏರಿಸ್ಕೊಂಡಿರೋ ದಾರ ಎರಡು ಅನುರೂಪವಾಗಿದೆ. ಅಂದರೆ ಒಂದೇ ದಾರ ಬಾಬಿನಿಗೆ ಮತ್ತು ಇದಕ್ಕೆ ಸೇರಿಸ್ಕೊಂಡಿರೋದು ಒಂದೇ ದಾರ. ಆ ರೀತಿ ನೀವು ದಾರನ ಸೇಮ್ ದಾರ ತಗೋಬೇಕು. ಇದಕ್ಕೆ ಒಂದು ಸ್ವಲ್ಪ ಇವಾಗ ನಾನು ದಪ್ಪ ದಾರ ತಗೊಂಡಿದ್ದೀನಿ ನಿಮಗೆ ತೋರಿಸ್ಲಿಕ್ಕೆ, ಗೊತ್ತಾಯ್ತಾ? ಇವಾಗ ನೋಡಿ, ನಾನು ಬಾಬಿನ್ ಕೇಸ್ ಹಾಕ್ತಾ ಇದ್ದೀನಿ. ಈ ಬಾಬಿನ್ ಕೇಸ್ ಹಾಕಿದಾಗ ಹಿಂಗೆ ಟಕ್ ಅಂತ ಕೂತ್ಕೋಬೇಕು. ನೋಡಿ, ಈ ದಾರನ ಇಟ್ಕೊಂಡ್ಬಿಟ್ಟು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದೇ ಒಂದು ಸಲ ಈ ಈ ವೀಲನ್ನು ನಮ್ಮ ಕಡೆಗೆ ತಿರುಗಿಸ್ಕೋಬೇಕು. ಒಂದೇ ಒಂದು ಸತಿ ಸೂಜಿ ಒಳಗಡೆ ಹೋಗಿ ಬಂದರೆ ನೋಡಿ, ಕೆಳಗಡೆ ದಾರನ ಎಳ್ಕೊಳ್ತು, ಕಾಣುತ್ತಾ? ನೋಡಿ, ಕೆಳಗಡೆ ದಾರ ಬಂತು, ಎರಡೂ ದಾರ ಇದೆ ಇವಾಗ, ಕಾಣುತ್ತಾ? ನೋಡಿ, ಇದು ಇದು ಒಳಗಡೆ ದಾರ, ಇದು ಮೇಲ್ಗಡೆ ದಾರ, ಎರಡು ಒಂದೇ ಸಮ ಇದೆ. ಒಂದು ಸ್ವಲ್ಪ ದಪ್ಪ ದಾರ ತೊಗೊಂಡಿದ್ದೀನಿ ನಾನಿವ ಈ ಈ ಸಲ, ಗೊತ್ತಾಯ್ತಾ? ನಾನಿವಾಗ ನಿಮಗೆ ಹೊಲಿದು ತೋರಿಸ್ತೀನಿ. ಹೊಲಿಗೆ ಯಾಕೆ ಸರಿ ಬರಲ್ಲ, ಸರಿ ಬರದೆ ಸರಿ ಬರುತ್ತೆ. ಇವಾಗ ಹೊಲಿಗೆ ಮಿಷನ್ ಕರೆಕ್ಟಾಗಿದೆ, ಅದನ್ನು ಸರಿ ಬರ್ದಂಗೆ ಮಾಡಿ ಮತ್ತೆ ಯಾವ ರೀತಿ ಸರಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಓಕೆ, ಹಾಂ ನೋಡಿ, ನಾನು ಇವತ್ತು ಇವಾಗ ಹೊಲಿಗೆ ಹಾಕ್ತಾ ಇದ್ದೀನಿ. ಪ್ರತಿ ಸಲನೂ ನೀವು ಇದನ್ನು ತೆಗೆದು ಈ ಕಡೆಗೆ ಬಿಟ್ಬಿಟ್ಟು ಹಿಂಗೆ ಹಾಕೋತೀರಾ. ಕೆಲವೊಂದು ಸಲ ಎಳ್ಕೊಂಬಿಡುತ್ತೆ ಸೂಜಿ, ಒಳಗಡೆ ಹೋಗಿ ಸಿಗಾಕೊಂಡ್ಬಿಡುತ್ತೆ. ಒಂದು ಎರಡು ಹೊಲಿಗೆ ಹಾಕೋ ತನಕ ನೀವು ಈ ಸೂಜಿ ದಾರನ ಬಿಡ್ ಒಳಗಡೆ ಹೋಗೋಕೆ ಬಿಡಬಾರ್ದು. ಆ ರೀತಿ ಹಿಡ್ಕೊಂಡು ನೋಡಿ, ಒಂದು ಸತಿ ಎರಡು ಸತಿ, ಈಗ ಮೂರು ಸಲ ಬಂತಲ್ಲ, ಆಮೇಲೆ ಹಿಂಗೆ ಬಿಟ್ಬಿಡಬೇಕು. ಏಕೆಂದರೆ ಅದೇನಾದರೂ ಒಳಗಡೆ ಸೂಜಿ ದಾರ ಒಳಗಡೆ ಹೋಗಿ ಸಿಗಾಕೊಂಡ್ರೆ ಬಾಬಿನ್ ಕೇಸಲ್ಲಿ ತುಂಬ ಟೈಟಾಗಿ ಕುತ್ಕೊಂಡ್ಬಿಡುತ್ತೆ, ಆವಾಗ ಮಿಷನ್ನು ಆಡೋದಿಲ್ಲ, ಗೊತ್ತಾಯ್ತಾ? ಬಟ್ಟೆ ಇಲ್ದಾಗ ಮಿಷನನ್ನು ಹೊಲಿಬೇಡ್ರಿ. ಯಾರು ಹೇಗೆ ಹೊಲಿರಿ, ನೀವು ನಿಮ್ಮ ಮಿಷನ್ ಕಾಪಾಡ್ಕೋಬೇಕು ಅಂದರೆ ಬಟ್ಟೆ ಇಲ್ದಲೆ ಮಿಷನ್ನ ಹೊಲಿಬೇಡಿ. ನೋಡಿ, ಹೊಲಿಗೆ ಸರಿ ಬಂದಿದೆ, ಗೊತ್ತಾಯ್ತಾ? ಎರಡೂ ಕಡೆನೂ ಸರಿ ಬಂದಿದೆ. ಓಕೆನಾ? ನಾನು ಇದುವರೆಗೂ ತೋರಿಸಿದ್ದು ಕಾರಣದಕ್ಕಿಂತ ಈಗ ವಿಭಿನ್ನವಾದ ಕಾರಣ ತೋರಿಸ್ತಾ ಇದ್ದೀನಿ. ಓಕೆನಾ? ಈಗ ನೋಡಿ, ಹೊಲಿಗೆ ಇಷ್ಟು ಬಂದಿದೆ. ಇದನ್ನು ಸ್ವಿಚ್ ರೆಗ್ಯುಲೇಟರ್ ಅಂತಾರೆ. ಬೇರೆ ಚಿಕ್ಕ ಮಿಷನಲ್ಲಿ ದುಂಡುಗಿರುತ್ತೆ, ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಈ ರೀತಿ ಇದೆ. ಇದನ್ನು ನೋಡಿ ಒಂದು ಸ್ವಲ್ಪ ಮೇಲಕ್ಕೆ ಏರಿಸ್ತಾ ಇದ್ದೀನಿ. ನೋಡಿ, ಇಷ್ಟಿತ್ತು. ಇವಾಗ ಇದನ್ನು ಮೇಲಕ್ಕೆ ಏರಿಸ್ತಾ ಇದ್ದೀನಿ. ಇವಾಗ ನೋಡಿ, ಹೊಲಿಗೆ ಡಿಸ್ಟೆನ್ಸು ಜಾಸ್ತಿ ಆಗುತ್ತೆ. ಒಂದು ಬಟ್ಟೆ ಆದ ನಂತರ ಒಂದು ಬಟ್ಟೆ ಕೊಡಿ. ನೋಡಿ, ಇದು ಹೊಲಿಗೆ ಡಿಸ್ಟೆನ್ಸು ಜಾಸ್ತಿ ಆಯಿತು. ಯಾವುದು? ಈ ಹೊಲಿಗೆ ಡಿಸ್ಟೆನ್ಸು ಜಾಸ್ತಿ ಇದೆ, ಒಂದು ಸ್ವಲ್ಪ ಉದ್ದ ಇದೆ, ದೊಡ್ಡ ಹೊಲಿಗೆ ಇದೆ, ಗೊತ್ತಾಯ್ತಾ? ಆವಾಗ ಏನಾಗುತ್ತೆ, ಮಿಷನ್ ಸೌಂಡ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಏನು ದಾರನ ಎಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅದಕ್ಕೆ.
ಗೊತ್ತಾಯ್ತಾ? ಅದಕ್ಕೆ ನೋಡಿ ಈ ಎರಡನೇ ಹೊಲಿಗೆನಲ್ಲಿ ಇದು ಇದು ನಾವು ದೊಡ್ಡ ಹೊಲಿಗೆ ಹಾಕಿರೋದು, ಎಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತಲ್ಲ, ಆದ್ರಿಂದ ನೋಡಿ ಇಲ್ಲೊಂದು ಗುಂಡಿ ಇಲ್ಲೊಂದು ಗುಂಡಿ ಥರ ಮಣಿ ಥರ ಬರುತ್ತೆ. ಆವಾಗ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಟೆನ್ಷನ್ನು, ಇದು ಈ ಕಡೆ ಇದೆಯಲ್ಲ ಟೆನ್ಷನ್ನು, ಅದನ್ನು ಸರಿ ಮಾಡ್ಕೋಬೇಕು. ದೊಡ್ಡ ಹೊಲಿಗೆಗೆ ಜಾಸ್ತಿ ಬೇಕಾಗುತ್ತಲ್ಲ ದಾರ, ಆವಾಗ ಆ ರೀತಿ ಆಗುತ್ತೆ. ನೋಡಿ ಈಗ ಮೂರನೇ ಹೊಲಿಗೆ ಹಾಕಿದ್ದೀನಿ. ಮೂರನೇ ಹೊಲಿಗೆನಲ್ಲಿ ಇಲ್ಲಿ ಒಂದು ಸ್ವಲ್ಪ ಲೂಸ್ ಮಾಡಿದೆ, ಇಲ್ಲಿಂದ ಇಲ್ಲಿವರೆಗೂ ಒಂದು ಸ್ವಲ್ಪ ಲೂಸ್ ಮಾಡಿದೆ. ನೋಡಿ ಇನ್ನು ಮೇಲ್ಗಡೆ ದಾರ ಇದು ಇದು ಸೂಜಿಯಲ್ಲಿ ಪೊಣ್ಸಿದೀವಲ್ಲ ಆ ದಾರ ನೋಡಿ ಜಾಸ್ತಿ ಬಂದು ಇದಾಗಿದೆ. ನೋಡಿ ಇಲ್ಲೊಂದು ಇಲ್ಲೊಂದು ಗುಂಡಿ ಥರ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಟೈಟ್ ಮಾಡಿದೆ, ಆವಾಗ ಸರಿ ಬರ್ ಬರ್ತಾ ಇದೆ. ಅಂದರೆ ದಾರದ ಎಳೆತ ವ್ಯತ್ಯಾಸ ಆದ್ರೇನು ಹೊಲಿಗೆ ಸರಿ ಬರಲ್ಲ, ಅದನ್ನು ನೀವು ತಿಳ್ಕೋಬೇಕು, ಗೊತ್ತಾಯ್ತಾ? ಈಗ ನಾವು ದೊಡ್ಡ ಹೊಲಿಗೆ ಇಟ್ಕೊಂಡಾಗ ಓಕೆನಾ, ಈ ಈ ಇಷ್ಟು ಈ ಸೈಜಿನ ಹೊಲಿಗೆ ಇತ್ತು, ಆವಾಗ ಸರಿ ಬರ್ತಿತ್ತು ಈ ಮಿಷನಲ್ಲಿ. ಈ ಹೊಲಿಗೆ ಹಾಕಿದೀವಲ್ಲ ಇದು ಕರೆಕ್ಟಾಗಿ ಬರ್ತಿತ್ತು. ಈ ಕಡೆ ಮೂರನೇ ಹೊಲಿಗೆ ಇದೆಯಲ್ಲ ಇದು ಮೇಲಕ್ಕೆ ಏರಿಸಿದಾಗ ಇಲ್ಲಿಂದ ನೋಡ್ರಿ, ಇಲ್ಲಿದ್ದಾಗ ಈ ಹೊಲಿಗೆ ಸರಿ ಬರ್ತಾ ಇತ್ತು. ಇವಾಗ ನಾವು ಮೇಲಕ್ಕೆ ಇದನ್ನು ತಿರುಗಿಸಿದಾಗ ದಾರ ಜಾಸ್ತಿ ಆಗುತ್ತೆ. ಏನು ದೊಡ್ಡ ಹೊಲಿಗೆಗೆ ಕಡಿಮೆ ದಾರ ಬೇಕಾಗುತ್ತೆ, ಸಣ್ಣ ಹೊಲಿಗೆಗೆ ಜಾಸ್ತಿ ದಾರ ಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇನ್ನು ಒಂದು ಸ್ವಲ್ಪ ಟೈಟ್ ಮಾಡಬೇಕು, ಆವಾಗ ಸರಿ ಬರುತ್ತೆ. ನೋಡಿ ಇನ್ನೊಂದು ಸ್ವಲ್ಪ ಟೈಟ್ ಮಾಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಬಂತು. ಇದು ಲೂಸ್ ಮಾಡಿದಾಗ ಒಂದು ಸ್ವಲ್ಪ ಲೂಸ್ ಮಾಡಿದೆ, ಇನ್ನೂ ಜಾಸ್ತಿ ಆಯಿತು. ಆದ್ದರಿಂದ ಈ ಥರ ಹೊಲಿಗೆ ಡಿಸ್ಟೆನ್ಸಿನ ಮೇಲೂ ಕೂಡ ಹೊಲಿಗೆ ಸರಿ ಬರಲ್ಲ, ವ್ಯತ್ಯಾಸ ಆಗುತ್ತೆ. ಅದನ್ನು ಕೂಡ ನೀವು ಸರಿ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತಂದರೆ, ನೋಡಿ, ಇದಕ್ಕೆ ಮೇಲಿನ ದಾರದ ಟೆನ್ಷನನ್ನು ಸರಿ ಮಾಡೋ ಇದು ಸ್ಕ್ರೂನ ಕೊಟ್ಟಿದ್ದಾರೆ. ಇದನ್ನು ನಮ್ಮ ಕಡೆಗೆ ತಿರುಗಿಸಿದ್ರೆ ಟೈಟ್ ಆಗುತ್ತೆ, ಈ ಕಡೆಗೆ ತಿರುಗಿಸಿದ್ರೆ ಲೂಸ್ ಆಗುತ್ತೆ. ಗೊತ್ತಾಯ್ತಾ? ಇವಾಗ ನೋಡಿ, ಫುಲ್ ಟೈಟ್ ಆಗಿದೆ, ಇದು ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ದೊಡ್ಡ ಹೊಲಿಗೆ ಕೂಡ ಕರೆಕ್ಟಾಗಿ ಬರ್ತಾ ಇದೆ. ನಾವು ಮತ್ತೆ ಚಿಕ್ಕ ಹೊಲಿಗೆ ಮಾಡ್ಕೊಂಡ್ರೆ ಮತ್ತೆ ಒಂದು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಈ ಚ ಈ ಸ್ಕ್ರೂನ ನಮ್ಮ ಕಡೆಗೆ ತಿರುಗಿಸ್ಕೊಂಡ್ರೆ ಟೈಟ್ ಆಗುತ್ತೆ, ವಿರುದ್ಧವಾಗಿ ತಿರುಗಿಸಿದ್ರೆ ಲೂಸ್ ಆಗುತ್ತೆ. ಅದನ್ನು ನೀವು ಹೊಲಿಬೇಕಾದ್ರೆ ಹೊಲಿಗೆ ಮೇಲೆ ನೋಡಿ, ಸಣ್ಣ ಹೊಲಿಗೆ ದೊಡ್ಡ ಹೊಲಿಗೆ, ಗೊತ್ತಾಯ್ತಾ? ನೋಡಿ, ಇದು ಮಾಮೂಲಿ ಹೊಲಿಗೆ ನಾನು ಫಸ್ಟ್ ಹಾಕಿದ್ದು, ಇದಕ್ಕಿಂತ ಚಿಕ್ಕ ಹೊಲಿಗೆನೂ ಬರುತ್ತೆ. ಇದು ದೊಡ್ಡ ಹೊಲಿಗೆ ಮಾಡಿಕೊಂಡೆ. ಇದೇ ದಾರದ ಬಿಗಿತವನ್ನು ಈ ದೊಡ್ಡ ಹೊಲಿಗೆಗೆ ಇಟ್ಕೋಬಾರ್ದು, ಒಂದು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಅದಕ್ಕೆ ಲೂಸಾಗಿ ಬಂದಿದೆ, ಗೊತ್ತಾಯ್ತಾ? ಆಮೇಲೆ ಮತ್ತೆ ಟೈಟ್ ಮಾಡಿದಾಗ ಈ ಕಡೆ ಲಾಸ್ಟ್ ಹೊಲಿಗೆ ಅದೇ ಥರ ಬಂದಿದೆ, ಗೊತ್ತಾಯ್ತಾ? ಇವಾಗ ಹೊಲಿಗೆ ನೋಡಿ ವ್ಯತ್ಯಾಸ ಏನು ಬಂದಿತ್ತು ಅಂದರೆ ನೋಡಿರಿ, ಇಲ್ಲಿ ಗೊತ್ತಾಗುತ್ತೆ. ನೋಡಿರಿ, ಮೊದಲನೇ ಹೊಲಿಗೆ ಸರಿ ಬಂದಿದೆ, ಎರಡನೇ ಹೊಲಿಗೆ ಗುಂಡಿ ಗುಂಡಿ ಥರ ಮೇಲಿನ ದಾರ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಎರಡೂ ಬಟ್ಟೆಯ ಮಧ್ಯಭಾಗದಲ್ಲಿ ಇವೆರಡು ಜಾಯಿಂಟು ಕುತ್ಕೋಬೇಕು, ಆದರೆ ಇಲ್ಲಿ ಆ ರೀತಿ ಕೂತಿಲ್ಲ, ಗೊತ್ತಾಯ್ತಾ? ಏನು ವ್ಯತ್ಯಾಸ ಅಂತ ನೀವು ತಿಳ್ಕೊಂಡಿದ್ದೀರಾ. ಅದನ್ನು ನಾವು ಈ ಟೆನ್ಷನ್ ಡಿಸ್ಕಲ್ಲಿ ಸರಿ ಮಾಡಬೇಕು, ಓಕೆನಾ? ನೆಕ್ಸ್ಟು ಇನ್ನೂ ಒಂದು ಕಾರಣ ತೋರಿಸ್ತೀನಿ. ಅದೇನಂತಂದರೆ ಬಾಬಿನ ದಾರ ಮತ್ತು ಮೇಲಿನ ದಾರ ಎರಡು ಅನುರೂಪ ಆಗಿಲ್ಲದೆ ಹೋದರೆ, ಅಂದರೆ ಈಗ ಬಾಬಿನ ದಾರ ಮತ್ತು ಮೇಲಿನ ದಾರ ಮತ್ತು ಕೆಳಗಡೆ ದಾರ ಒಂದು ಸ್ವಲ್ಪ ದಪ್ಪನೇ ದಾರ ಹಾಕಿದ್ದೀನಿ. ಆದ ಆ ದಾರ ಎರಡು ವ್ಯತ್ಯಾಸ ಆದರೆ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ, ಓಕೆನಾ? ಹಾಂ ನೋಡಿ, ಬಾಬಿನ್ನು ತೆಗ್ದಿದ್ದೀನಿ, ಈಗ ಹಾಕಿದ ಬಾಬಿನ್ನು ತೆಗ್ದಿದ್ದೀನಿ. ನೋಡಿ, ಈ ದಾರ ಇಷ್ಟು ದಪ್ಪ ಇದೆ, ಗೊತ್ತಾಯ್ತಾ? ನೋಡಿ, ಕಾಣುತ್ತಲ್ಲ ನಿಮಗೆ? ಈ ಸೂಜಿಗೆ ಪೋಣಿಸಿರೋ ದಾರ ಮತ್ತು ಈ ದಾರ ಒಂದೇ ಸಮ ದಪ್ಪ ಇದೆ. ಈಗ ನಾನು ಇನ್ನೊಂದು ಬಾಬಿನ್ ತೊಗೊಂಡಿದ್ದೀನಿ. ನೋಡಿ, ಇದು ದಾರ ದಪ್ಪ ಗೊತ್ತಾಗುತ್ತೆ, ಇದು ಒಂದು ಸ್ವಲ್ಪ ತೆಳು ಇದೆ, ಗೊತ್ತಾಯ್ತಾ? ನೋಡಿ, ಈ ದಾರಕ್ಕಿಂತ ಒಂದು ಸ್ವಲ್ಪ ತೆಳು ಇದೆ. ಇವಾಗ ಈ ದಾರ ಬಿಟ್ಬಿಟ್ಟು ಈ ದಾರ ಹಾಕ್ತೀನಿ, ಗೊತ್ತಾಯ್ತಾ? ಈ ದಾರನ ಬಾಬಿನಿಗೆ ಹಾಕಿ, ಬಾಬಿನ್ ಕೇಸಿಗೆ ಹಾಕಿ ಈಗ ಹೊಲಿಗೆ ಹಾಕ್ತೀನಿ. ಆವಾಗ ನಿಮಗೆ ಯಾವ ರೀತಿ ವ್ಯತ್ಯಾಸ ಬರುತ್ತೆ ಹೊಲಿಗೆ ಅಂತ ನೋಡುವಂತ್ರಿ, ಗೊತ್ತಾಯ್ತಾ? ನೋಡಿ, ಇವಾಗ ಥಿನ್ನಾಗಿರೋ ದಾರನ ಕೆಳಗಡೆ ಹಾಕಿದ್ದೀನಿ, ಬಾಬಿನಿಗೆ ಹಾಕಿದ್ದೀನಿ. ಈಗ ಒಂದೇ ಒಂದು ಸತಿ ಸೂಜಿ ಒಳಗಡೆ ಹೋಗಿ ಬಂದರೆ ಕೆಳಗಡೆ ದಾರನ ತಗೊಳುತ್ತೆ. ಅದು ಗ್ರೀನ್ ಕಲರ್ ಹಾಕಿದ್ದೀನಿ, ಇದು ಬ್ಲ್ಯಾಕು. ಇವಾಗ ಮತ್ತೊಂದು ಹೊಲಿಗೆನ ನಾನು ಈ ಕಡೆಗೆ ಹಾಕ್ತಾ ಇದ್ದೀನಿ.
ಇದರಲ್ಲೂ ಕೂಡ ಮಿಷನ್ನು ಸೌಂಡು ಚೇಂಜ್ ಆಗುತ್ತೆ, ದಾರನ ಎಳೆ ಎಳಿ ಎಳ್ಕೊಳ್ಳೋ ಸೌಂಡು ಚೇಂಜ್ ಆಗುತ್ತೆ. ನೋಡಿ, ದಾರನ ಕಷ್ಟಪಟ್ಟು ಎಳ್ಕೊಳ್ತಾ ಇರೋ ಥರ ಕಾಣುತ್ತೆ. ನೋಡಿ, ಈಗ ಈಗ ಹಾಕಿದ್ದು ಹೊಲಿಗೆ ಇದು, ಗೊತ್ತಾಯ್ತಾ? ಅದು ಕೆಳಗಡೆ ಹೇಗೆ ಬಂದಿದೆ ನೋಡಿ, ವ್ಯತ್ಯಾಸ ನೋಡಿ. ಇಲ್ಲಿ ಸೂಜಿ ದಾರ ಮೇಲ್ಗಡೆ ಬಂದಿದೆ, ಬಾಬಿನ ದಾರ ನೇರ ಬಂದಿದೆ, ಸೂಜಿ ದಾರ ಇದೆಯಲ್ಲ ಅದು ಮೇಲೆ ಇಲ್ಲಿ ಕೆಳಗಡೆ ಕೆಳಭಾಗದಲ್ಲಿ ಗುಂಡಿ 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 ಥರ ಬಂದಿದೆ ನೋಡಿ. ಈ ಹೊಲಿಗೆಗೂ ಇದೆಲ್ಲ ಕೆಳಗಡೆ ಹೊಲಿಗೆ, ಇದೆಲ್ಲ ಮೇಲ್ಗಡೆ ಹೊಲಿಗೆ. ಓಕೆನಾ? ಈ ಹೊಲಿಗೆನಲ್ಲಿ ಇದು ಮೇಲಿನ ಹೊಲಿಗೆ, ಈ ಹೊಲಿಗೆಗಳಲ್ಲಿ ಇದು ಕೆಳಗಡೆ ಹೊಲಿಗೆ. ನೋಡಿ, ಇಲ್ಲಿ ಇಷ್ಟು ವ್ಯತ್ಯಾಸ ಬಂದಿದೆ, ಗೊತ್ತಾಯ್ತಾ? ಇವಾಗ ಮೊದಲನೇ ಸಲ ಹಾಕಿದ್ದು ಇದು ಮೇಲ್ಗಡೆ ಹೊಲಿಗೆ ಆಗಿತ್ತು, ಇದು ಕೆಳಗಡೆ ಹೊಲಿಗೆ ಆಗಿತ್ತು. ಈ ಸಲ ಇದು ಕೆಳಗಡೆ ಹೊಲಿಗೆ, ಇದು ಮೇಲ್ಗಡೆ ಹೊಲಿಗೆ. ಈ ಸಲ ಹಾಕ್ತೀನಿ, ಈ ಇದ್ರ ಪಕ್ಕನೇ ಮೇಲ್ಗಡೆಗೆ ಬರೋ ಹಂಗೆ ಹಾಕ್ತಿದ್ದೀನಿ. ಅದಕ್ಕೆ ನಾನು ನಿಮಗೆ ಡಿಫ್ರೆಂಟ್ ಕಲರ್ ದಾರ, ಡಿಫ್ರೆಂಟ್ ಕಲರ್ ಬಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಹೊಲಿಗೆ ಈಗ ಹಾಕಿರೋದು ನೋಡಿ ಯಾವ ರೀತಿ ವ್ಯತ್ಯಾಸ ಬಂದಿದೆ. ಕೆಳಗಡೆ ಗುಂಡಿ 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 ಥರ ಕಾಣಿಸ್ತಾ ಇದೆ. ಓಕೆನಾ? ನೋಡಿ, ಈ ಹೊಲಿಗೆ ಹಾಕಿರೋದು ಕೆಳಭಾಗದಲ್ಲಿ ಈ ರೀತಿ ವ್ಯತ್ಯಾಸ ಆಗಿದೆ. ಇದು ಮೇಲ್ಭಾಗದ ಹೊಲಿಗೆ, ಇದು ಕೆಳಭಾಗದ ಹೊಲಿಗೆ. ಇದು ಬಿಟ್ಬಿಡಿ, ಇದು ಮೂರಲ್ಲಿ, ಇದು ನಾಲ್ಕರಲ್ಲೂ ನೋಡಿ, ಗೊತ್ತಾಯ್ತಾ? ಇದು ಪರ್ಫೆಕ್ಟ್ ಹೊಲಿಗೆ ಅಂದರೆ ಇದು ಫಸ್ಟಿಗೆ ಬಂದಿದ್ದು. ಆಮೇಲೆ ಇದು ಎರಡನೇ ಹೊಲಿಗೆ ನಾವು ವ್ಯತ್ಯಾಸ ಆಗಿದ್ದು, ಅಂದರೆ ಡಿಸ್ಟೆನ್ಸನ್ನು ಹೊಲಿಗೆ ಡಿಸ್ಟೆನ್ಸನ್ನು ವ್ಯತ್ಯಾಸ ಮಾಡಿದ್ರಿಂದ ಆ ರೀತಿ ಆಗಿತ್ತು. ಇದನ್ನು ಒಂದು ಸ್ವಲ್ಪ ಟೈಟ್ ಮಾಡಿದ್ರಿಂದ ಆಮೇಲೆ ಇಲ್ಲಿ ಕರೆಕ್ಟಾಗಿ ಬಂದಿದೆ, ಇಲ್ಲಿ ಮಾತ್ರ ವ್ಯತ್ಯಾಸನೇ ಬಂದಿದೆ. ಇವಾಗ ಈ ಹೊಲಿಗೆ ನೋಡಿ, ಆ ಕ ಈ ಕಡೆಯಿಂದ ನಾಲ್ಕನೇ ಹೊಲಿಗೆ ನೋಡಿ ಯಾವ ರೀತಿ ಬಂದಿದೆ, ಬಾಬಿನ ಹೊಲಿಗೆ ಯಾವ ರೀತಿ ಬಂದಿದೆ ನೋಡಿ. ಈ ಥರ ಸೂಜಿ ದಾರ ಕೆಳಭಾಗದಲ್ಲಿ ಗುಂಡಿ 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 ಥರ ಆಗಿದೆ. ಇದು ಕೆಳಗಡೆ ದಾರ ನೋಡಿ ಎಷ್ಟು ಸಣ್ಣ ಇದೆ, ತೆಳು ಇದೆ. ವ್ಯತ್ಯಾಸ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ಕೆಳಗಡೆ ಮೇ ಮೇಲ್ಗಡೆ ದಾರ ದಪ್ಪ ಇದೆ, ಕೆಳಗಡೆ ದಾರ ನೋಡಿ ತೆಳು ಇದೆ. ಅದಕ್ಕೂ ಅದಕ್ಕೂ ಹೊಂದಲ್ಲ, ಆದ್ದರಿಂದ ಈ ರೀತಿ ಆಗುತ್ತೆ. ಗೊತ್ತಾಯ್ತಾ? ಅದಕ್ಕೆ ನಾವೇನು ಮಾಡಬೇಕು, ಮೇಲ್ಗಡೆ ದಾರ ಮತ್ತು ಕೆಳಗಡೆ ದಾರ ಎರಡು ಅನುರೂಪವಾದ ದಾರನ ಹಾಕಬೇಕು. ಗೊತ್ತಾಯ್ತಾ? ನೋಡಿ, ಇದು ಕೆಳಭಾಗದ ಹೊಲಿಗೆ, ಇದು ಮೇಲ್ಭಾಗದ ಹೊಲಿಗೆ, ಅಕ್ಕಪಕ್ಕ ಇದೆ. ಎರಡನ್ನು ಅಕ್ಕಪಕ್ಕ ತೋರಿಸ್ಲಿಕ್ಕೆ ನಾನು ಡಿಫ್ರೆಂಟಾಗಿ ಹಾಕಿದ್ದೆ. ನೋಡಿ, ಇದು ಕೆಳಭಾಗದ ಹೀಗೆ ಬರ್ತಾ ಇದೆ, ಮೇಲ್ಭಾಗದಲ್ಲಿ ಈ ರೀತಿ ಬರ್ತಾ ಇದೆ. ನೋಡಿ, ಕೆಳಭಾಗದ ದಾರ ಇಲ್ಲಿ ಉದ್ದ ತುಂಬ ಥಿನ್ನಾಗಿದೆ, ಎಷ್ಟು ಸಣ್ಣ ಇದೆ, ಇದು ದಪ್ಪ ಇದೆ. ಈ ಕಡೆನೂ ಅಷ್ಟೇ ನೋಡಿ, ಇದು ಸಣ್ಣ ಇದೆ, ಇದು ದಪ್ಪ ಇದೆ. ನೋಡಿ ಗೊತ್ತಾಗುತ್ತೆ. ಓಕೆನಾ? ಈ ದಾರದ ದಪ್ಪಕ್ಕೂ ಈ ದಾರದ ದಪ್ಪಕ್ಕೂ ವ್ಯತ್ಯಾಸ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ. ಇದು ಗ್ರೀನ್ ದಾರ, ಇದು ಬ್ಲ್ಯಾಕ್ ದಾರ. ಈ ರೀತಿ ಹೊಲಿಗೆನ ವ್ಯತ್ಯಾಸ ಮಾಡ್ಕೋ ಆಗಿದ್ದರೆ ನೀವು ಸರಿ ಮಾಡ್ಕೋಬೋದು. ಹೇಗೆ ಅಂದರೆ ಅನುರೂಪವಾದ ದಾರನ ಹಾಕಿದರೆ ಆಯಿತು. ಓಕೆನಾ? ಈಗ ಮೇಲ್ಗಡೆ ತೆಳು ದಾರಕ್ಕೆ ಮೇಲ್ಗಡೆನೂ ಕೆಳಗಡೆ ತೆಳು ದಾರ ಇದೆಯಲ್ಲ, ಮೇಲ್ಗಡೆನೂ ತೆಳು ದಾರನೇ ಹಾಕಿದರೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಓಕೆನಾ? ಹಾಂ ನೋಡಿ, ಇದು ದಾರದ ರೀಲು, ಇದು ದಾರದ ರೀಲು. ಆದರೆ ಇವೆರಡರ ದಪ್ಪದಲ್ಲಿ, ದಾರದ ದಪ್ಪದಲ್ಲಿ ಎಷ್ಟು ವ್ಯತ್ಯಾಸ ಇದೆ ಗೊತ್ತಾಯ್ತಾ? ಇದು ಬ್ಲ್ಯಾಕು ದಪ್ಪ ಇದೆ, ಇದು ಗ್ರೀನು ತೆಳು ಇದೆ. ಇವಾಗ ನಮ್ಮ ಬಾಬಿನ ಕೇಸಲ್ಲಿ ಈ ದಾರ ಇರೋದು, ಆ ಕೇಸಿಗೆ ಬಾಬಿನಲ್ಲಿ ಈ ದಾರ ಇರೋದ್ರಿಂದ ಮೇಲ್ಗಡೆನೂ ಇದೇ ದಾರ ಹಾಕಿದರೆ ಯಾವ ರೀತಿ ಹೊಲಿಗೆ ಬರುತ್ತೆ ಅಂತ ತೋರಿಸ್ತೀನಿ. ಓಕೆನಾ? ಈ ಥ್ರೆಡ್ಡಿನ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡ್ತೀನಿ. ನೋಡಿ, ಈ ಥರ ಥ್ರೆಡ್ಗಳು ಸಿಗುತ್ತೆ. ದಪ್ಪ ಬಟ್ಟೆಗೆ ದಪ್ಪ ಥ್ರೆಡ್ ಹಾಕಬೇಕು, ಸಣ್ಣ ತೆಳು ಬಟ್ಟೆಗೆ ತೆಳು ಹಾಕಬೇಕು. ನಾನು ಚಾರ್ಟ್ ಕೂಡ ಹಾಕಿದ್ದೀನಿ ವಿಡಿಯೋ ಮಾಡಿ. ನೆಕ್ಸ್ಟು ಪ್ರತ್ಯಕ್ಷವಾಗಿ ಎಲ್ಲ ದಾರನ್ನು ತೋರಿಸಿ ಹೇಳ್ತೀನಿ. ಓಕೆನಾ? ಇವಾಗ ನೋಡಿ, ದಾರನ ವ್ಯತ್ಯಾಸ ಮಾಡಿದರೆ ಯಾವ ರೀತಿಯಿಂದ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಓಕೆನಾ? ಈಗ ತೆಳು ದಾರನ ಮೇಲಕ್ಕೆ ಹಾಕಿ ತೋರಿಸ್ತೀನಿ. ಹಾಂ ನೋಡಿ, ನಾನು ಮೇಲಕ್ಕೆ ಬಾಬಿನ ದಾರ ಯಾ ಎಷ್ಟು ಸಣ್ಣ ಇದೆಯೋ ಅಷ್ಟೇ ಸಣ್ಣನೇ ದಾರನ ಮೇಲ್ ಮೇಲ್ಗಡೆ ಸೂಜಿಗೂ ಕೂಡ ಪೋಣಿಸಿದ್ದೀನಿ. ಈಗ ನಾನು ಹೊಲಿಗೆ ಹಾಕ್ತೀನಿ.
ನೋಡಿ, ಈಗ ಲಾಸ್ಟ್ ಹೊಲಿಗೆ ಹಾಕಿದ್ದೀನಿ, ಗೊತ್ತಾಯ್ತಾ? ಎರಡೂ ಕಡೆ ಸಮಾನವಾಗಿ ಬಂದಿದೆ. ನೋಡಿ, ಇದು ಗ್ರೀನು ಈವಾಗ ಹಾಕಿದ್ದು, ಈ ಕಡೆ ಈ ಕಡೆ ಇದು ಕೆಳಭಾಗದ ಹೊಲಿಗೆ, ಇದು ಮೇಲ್ಭಾಗದ ಹೊಲಿಗೆ. ಅದರಲ್ಲೂ ಕೂಡ ಇದು ತುಂಬ ಚೆನ್ನಾಗೇ ಬಂದಿದೆ. ಬಟ್ ಏನು ಅಂದರೆ ಇನ್ನೂ ಒಂದು ಸ್ವಲ್ಪ ಫಾಲ್ಟ್ ಇದೆ. ಏನು ಅಂದರೆ ನೋಡಿ, ಬಾಬಿನ ದಾರ ಒಂದು ಸ್ವಲ್ಪ ಟೈಟ್ ಆಗಿದೆ ನೋಡಿ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಗುಂಡಿ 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 ಥರ ಕಾಣಿಸುತ್ತೆ, ಆ ಥರ ಕಾಣಿಸ್ಬಾರ್ದು. ಮೇಲಿನ ದಾರದ ಬಿಗಿತಕ್ಕೆ ಕರೆಕ್ಟಾಗಿ ಬಾಬಿನ ದಾರನು ಟೈಟ್ ಮಾಡಬೇಕು. ಅದು ಬಾಬಿನ ದಾರ ಟೈಟ್ ಮಾಡೋದು ಹೇಗೆ ಅಂತ ನಾನಿವಾಗ ತೋರಿಸ್ತೀನಿ. ಈ ಬಟ್ಟೆನ ತೆಗೆದ್ಬಿಟ್ಟು ಬಾಬಿನ ಕೇಸನ್ನು ಹೊರಗಡೆ ತೆಗೆದು ಅದರಲ್ಲಿ ಒಂದು ಸ್ಕ್ರೂ ಇರುತ್ತೆ, ಅದನ್ನು ಟೈಟ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಓಕೆನಾ? ನೋಡಿ, ಬಾಬಿನ ಕೇಸಲ್ಲಿ ಇಲ್ಲಿ ಒಂದು ಸ್ಕ್ರೂ ಇರುತ್ತೆ. ನಾವು ದಾರನ ಈ ರೀತಿ ಹಾಕಿ ಹಿಂಗೆ ಎಳೆದ್ರೆ ಟೈಟಾಗಿ ಬರೋದು ನಮಗೆ ಗೊತ್ತಾಗುತ್ತೆ. ಓಕೆನಾ? ಇದು ಒಂದು ಸ್ವಲ್ಪ ಜಾಸ್ತಿ ಟೈಟ್ ಆಗಿದೆ. ಆದ್ದರಿಂದ ನೋಡಿ, ಈ ಸ್ಕ್ರೂನಲ್ಲಿ ಒಂದು ಸ್ವಲ್ಪ ತಿರುಗಿಸ್ಬೇಕು. ಮತ್ತು ಹಿಂಗೆ ದಾರ ಎಳೆದ್ರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಮೊದಲಿನಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಬರುತ್ತೆ. ಒಂದು ಸ್ವಲ್ಪ ನೋಡಿ ಈ ರೀತಿ ತಿರುಗಿಸಿದ್ರೆ ನೋಡಿ ಇವಾಗ ಮೀಡಿಯಮ್ ಟೈಟು ಇದೆ. ಇವಾಗ ಮತ್ತೆ ನಾವು ಬಾಬಿನ್ ಕೇಸು ಒಳಗಡೆ ಹಾಕಿ ಇನ್ನೊಂದು ಹೊಲಿಗೆನ ಹಾಕೋಣ. ನೋಡಿ, ಇದು ಲಾಸ್ಟ್ ಹೊಲಿಗೆ ಇವಾಗ ಹಾಕಿದ್ದು, ಅದು ಕರೆಕ್ಟಾಗಿ ಬಂದಿದೆ. ಎರಡೂ ಕಡೆನೂ ಸೇಮ್ ಬಂದಿದೆ, ಈ ಕಡೆನೂ ಸೇಮ್ ಬಂದಿದೆ, ಈ ಕಡೆನೂ ಸೇಮ್ ಬಂದಿದೆ, ಯಾವ ಕಡೆನೂ ಗುಂಡಿ ಗುಂಡಿ ಆಗಿಲ್ಲ. ಓಕೆನಾ? ಈ ರೀತಿ ಸರಿ ಮಾಡ್ಕೋಬೇಕು. ಇವಾಗ ಸರಿ ಬರ್ತಾ ಇದೆ ಹೊಲಿಗೆ. ಓಕೆನಾ?
ನೋಡಿ, ಈಗ ಮತ್ತೆ ಹೊಲಿಗೆ ಹಾಕಿದ್ದೀನಿ, ಗ್ರೀನ್ ಹೊಲಿಗೆ. ನೋಡಿ, ಕರೆಕ್ಟಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ, ಎರಡೂ ಕಡೆಯೂ ನೀಟಾಗಿ ಬಂದಿದೆ, ಗೊತ್ತಾಯ್ತಾ? ಈಗ ಮತ್ತೆ ಕೆಟ್ಟೋಗಿದ್ದು ಇವಾಗ ಸರಿ ಹೋಗ್ತಾ ಇದೆ. ಏಕೆಂದರೆ ಎರಡೂ ಕಡೆಗೂ ಅನುರೂಪವಾದ ದಾರ ಹಾಕಿದ್ದೀವಿ, ನೀಟಾಗಿ ಹೊಲಿಗೆ ಡಿಸ್ಟೆನ್ಸ್ ಇಟ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಈ ಹೊಲಿಗೆ ಡಿಸ್ಟೆನ್ಸಿಗೆ ಇಷ್ಟು ಟೆನ್ಷನ್ ಇದ್ದರೆ ನೀಟಾಗಿ ಬರುತ್ತೆ, ಓಕೆನಾ?